ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಆತ್ಮೀಯರೇ, Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಆತ್ಮೀಯರೇ, ಈ ದಿನ ನಕ್ಷತ್ರದಲ್ಲಿ ಎರಡನೇ ನಕ್ಷತ್ರ ಅಂದರೆ ದಿವಸ ನಾವು ರೋಹಿಣಿ ನಕ್ಷತ್ರದ ಮಂತ್ರಗಳನ್ನು ಶ್ರವಣ ಮಾಡೋಣ. ರೋಹಿಣಿ ನಕ್ಷತ್ರಕ್ಕೆ ಪ್ರಜಾಪತಿ ಹೇಳುವಂತಹ ಒಂದು ದೇವತೆ. ಈ ನಕ್ಷತ್ರದಲ್ಲಿ ಸಂಜಾತವಾದಂತಹ ವ್ಯಕ್ತಿಗಳು, ಹುಟ್ಟಿರುವಂತಹ ವ್ಯಕ್ತಿಗಳು ಈ ನಕ್ಷತ್ರ ಮಂತ್ರವನ್ನು ಪ್ರತಿನಿತ್ಯವೂ ಕೂಡ ಪಠನೆ ಮಾಡುವ ಮಾತ್ರದಿಂದ ಅಥವಾ ಶ್ರವಣ ಮಾಡುವ ಮಾತ್ರದಿಂದ ನಕ್ಷತ್ರ ದೇವತಾನುಗ್ರಹವಾಗತ್ತೆ ಎಂಬಂತಹದ್ದು ಋಷಿಮುನಿಗಳ ಅಭಿಪ್ರಾಯ. ಹಾಗಾಗಿ ಯಾರ್ಯಾರು ರೋಹಿಣಿ ನಕ್ಷತ್ರದವರಿದ್ದೀರೋ ಅವರು ಈ ನಕ್ಷತ್ರ ಮಂತ್ರಗಳನ್ನು ಶ್ರವಣವನ್ನು ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಜಾಪತೆ ರೋಹಿಣಿ ವೇತು ಪತ್ನಿ ವಿಶ್ವರೂಪ ಬೃಹತಿ ಚಿತ್ರಭಾನುಃ ಸಾ ನೋ ಯಜ್ಞಸ್ಯ ಸುವಿತೆ ದಧಾತು ಯಥಾ ಜೀವೇಮ ಶರದಃ ಸವೀರಾಃ. ರೋಹಿಣೀ ದೇವ್ಯುದಗಾತ್ ಪುರಸ್ತಾತ್ ವಿಶ್ವಾರೂಪಾಣಿ ಪ್ರತಿಮೋದಮಾನ ಪ್ರಜಾಪತಿಗುಂ ಹವಿಷಾ ವರ್ಧಯಂತಿ ಪ್ರಿಯಾ ದೇವಾನಾಮುಪಯಾತು ಯಜ್ಞಂ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.